ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನ ಶಿವರಾಮ್ ಕಾರಂತ ವೇದಿಕೆಯ ಕಾರಂತರ ಕಾದಂಬರಿಗಳ ಪರಿಚಯ ಮಾಲಿಕೆಯಲ್ಲಿ ಅವರ ಗೊಂಡಾರಣ್ಯ ಕಾದಂಬರಿಯನ್ನು ನಾನು ಈಗ ಪರಿಚಯ ಮಾಡಿಕೊಡ್ತೀನಿ. ನಮಗೆಲ್ಲ ಗೊತ್ತಿರುವಂತೆ ಕನ್ನಡದ ಸುಪ್ರಸಿದ್ಧ ಸಾಹಿತಿಗಳಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವ ಡಾಕ್ಟರ್ ಕೆ. ಶಿವರಾಮ್ ಕಾರಂತರದು ಅದ್ಭುತ, ಅಪ್ರತಿಮ ಎನ್ನಬಹುದಾದಂತಹ ವ್ಯಕ್ತಿತ್ವ. ಅವರು ಕೇವಲ ಸಾಹಿತಿಯಾಗಿರಲಿಲ್ಲ, ಅನೇಕ ಆಸಕ್ತಿಗಳನ್ನು ಬೆನ್ನಟ್ಟಿ ತಮ್ಮ ಬದುಕನ್ನೇ ಅವರು ಪ್ರಯೋಗಕ್ಕೆ ಒಳಪಡಿಸಿಕೊಂಡಿದ್ದರು. ಸುತ್ತಮುತ್ತಲಿನ ಬದುಕನ್ನು ಸುಧಾರಿಸಲು ಹೋರಾಡಿದರು. ತಮ್ಮ ಶಕ್ತಿ ಯುಕ್ತಿಗಳನ್ನು ಹಲವು ದಿಕ್ಕುಗಳಲ್ಲಿ ಹರಿಯಗೊಟ್ಟಿದ್ರು. ಅವರ ದೃಷ್ಟಿ ಸೃಷ್ಟಿ ಎರಡೂ ಅನನ್ಯವಾಗಿದ್ದವು. ಅವರ ಸಾಹಿತ್ಯ ಕೇವಲ ಕಾಲ್ಪನಿಕವಾಗಿರಲಿಲ್ಲ. ನಮಗೆ ಗೊತ್ತಿರೋ ಹಾಗೆ ಅವರ ಕಾದಂಬರಿಗಳ ವಸ್ತುಗಳೆಲ್ಲ ಅವರು ಬಹಳ ಹತ್ತಿರದಿಂದ ನೋಡಿದ, ಅವರ ಅನುಭವಕ್ಕೆ ಬಂದ ವ್ಯಕ್ತಿಗಳು, ಮಾನವ ಸಂಬಂಧಗಳು, ಹಳ್ಳಿಗಳು, ಪರಿಸರ, ಸಮಾಜ, ರಾಜಕೀಯ ಇವೆಲ್ಲವುದರ ವಾಸ್ತವದ ವಿಶ್ಲೇಷಣೆಗಳೇ ಆಗಿದ್ದವು ಅಂತ ಹೇಳಬಹುದು. ಇಂತಹ ಕಾರಂತರ ಬಹುಮುಖಿ ಆಸಕ್ತಿಗಳಲ್ಲಿ ರಾಜಕೀಯವೂ ಒಂದು. ದೇಶ ಸೇವೆ ಮಾಡುವ ಹಂಬಲದಿಂದ ಅವರು ಕಾಲೇಜು ತ್ಯಜಿಸಿ ಅಸಹಕಾರ ಚಳವಳಿಗೆ ಧುಮುಕಿದ್ರು. ಆಗ ಕೆಲವು ಕಾಲ ಅವರು ಕಾಂಗ್ರೆಸ್ಸಿನ ಧೋರಣೆಯನ್ನು ಪ್ರಚಾರ ಮಾಡುವ ಕೆಲಸಕ್ಕಿಳಿದಿದ್ದರು. ಮುಂದೆ ಸಮಾಜ ಸೇವೆ ಮಾಡುವ ಹಂಬಲದಿಂದ ಗ್ರಾಮಾಡಳಿತ ವ್ಯವಸ್ಥೆಯಿಂದ ಹಿಡಿದು ರಾಜ್ಯದ ರಾಜಕಾರಣದವರೆಗಿನ ವ್ಯವಸ್ಥೆಗಳನ್ನೆಲ್ಲ ಅವರು ಹತ್ತಿರದಿಂದ ಕಂಡಿದ್ದರು. ಅಲ್ಲಿಯ ಅವ್ಯವಸ್ಥೆ, ಅನ್ಯಾಯಗಳನ್ನು ದಿಟ್ಟತನದಿಂದ ಪ್ರಶ್ನಿಸಿದರು, ವಿರೋಧಿಸಿದರು. ತಮ್ಮದೇ ಆದ ವಸಂತ ಪತ್ರಿಕೆಯಲ್ಲಿ ನಿರಂತರವಾಗಿ 4 ವರ್ಷಗಳ ಕಾಲ ರಾಜಕೀಯದ ಮೇಲೆ ಟೀಕೆ ಟಿಪ್ಪಣಿಗಳನ್ನು ಅವರು ಬರೆದಿದ್ದರು. ದೇಶದಲ್ಲಿ ಬದಲಾವಣೆ ತರಬೇಕು ಎನ್ನುವ ಆದರ್ಶದಿಂದ ಸ್ವತಃ ರಾಜಕೀಯಕ್ಕಿಳಿದ ಕಾರಂತರು 1952ರಲ್ಲಿ ಮದ್ರಾಸ್ ಅಸೆಂಬ್ಲಿಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದರು. ಈ ಚುನಾವಣೆಯಲ್ಲಿ ಪಕ್ಷಗಳು ಹಿಡಿದಿದ್ದ ಅಡ್ಡದಾರಿಯನ್ನು, ರಾಜಕೀಯ ಷಡ್ಯಂತ್ರಗಳನ್ನೆಲ್ಲ ಕಣ್ಣಾರೆ ಕಂಡಿದ್ದ ಅವರು ಆಗಲೇ ಒಂದು ಕಾದಂಬರಿನ ಬರಿಬೇಕು ಅನ್ನುವ ಹಪಹಪಿಯಲ್ಲಿದ್ದರು. ಆದರೂ 2-3 ವರ್ಷಗಳ ಕಾಲ ಮನಸ್ಸನ್ನು ಅದುಮಿ ಹಿಡಿದು ಸುಮ್ಮನೆ ಕುಳಿತಿದ್ದೆ ಎಂದು ಅವರೇ ಸ್ಮೃತಿ ಪಟಲದಿಂದ ಎನ್ನುವ ಆತ್ಮಕಥೆಯಲ್ಲಿ ಹೇಳಿಕೊಂಡಿದ್ದಾರೆ. ಈ ಅವರು ಸುಮ್ಮನೆ ಕೂತ 2-3 ವರ್ಷಗಳ ಅವಧಿಯಲ್ಲಿ ತಮ್ಮ ತಿಳಿವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅವರು ಯುರೋಪಿನಲ್ಲಿ ಹಲವಾರು ದೇಶಗಳನ್ನು ಸಂಚರಿಸಿ ಬಂದರು. ಎರಡನೇ ಮಹಾಯುದ್ಧ ಮುಗಿದು ಕೇವಲ 7 ವರ್ಷಗಳಾಗಿದ್ದರೂ ಯುದ್ಧದಿಂದ ತತ್ತರಿಸಿದ್ದ ಅಲ್ಲಿಯ ಸ್ವತಂತ್ರ ದೇಶಗಳು ಹೇಗೆ ಚೇತರಿಸಿಕೊಂಡು ಮೊದಲಿಗಿಂತ ಅಭಿವೃದ್ಧಿ ಹೊಂದಿವೆ ಎಂಬುದನ್ನು ಕಣ್ಣಾರೆ ಕಂಡು ಅವರಿಗೆ ಆಶ್ಚರ್ಯ ಆಯಿತು. ಅದಕ್ಕೆ ಕಾರಣವಾಗಿದ್ದು ಅಲ್ಲಿಯ ಪ್ರಗತಿಪರ ಆಡಳಿತ ಎನ್ನುವ ಸೂಕ್ಷ್ಮವನ್ನು ಅವರು ನೋಡಿ ಅರಿತರು. ಅದಕ್ಕೆ ತದ್ವಿರುದ್ಧವಾದ ರಾಜಕೀಯ ಪರಿಸ್ಥಿತಿ ನಮ್ಮಲ್ಲಿರುವುದರ ಚಿತ್ರಣ ಅವರಿಗೆ ಆಗ ಹೆಚ್ಚು ಸ್ಪಷ್ಟವಾಯಿತು.
ಅಲ್ಲಿಂದ ಮರಳಿ ಬಂದ ಮೇಲೆ ಯಾವುದೇ ಆವೇಶವಿಲ್ಲದೆ ಅವರು ತಾವು ಪರಿಶೀಲಿಸಿದಂತೆ ಅಂದಿನ ನಮ್ಮ ರಾಜಕೀಯ ಪರಿಸ್ಥಿತಿ, ಅದರಿಂದ ಮುಂದೆ ಬರಬಹುದಾದ ಅಪಾಯ, ಪಕ್ಷ ಮತ್ತು ಮುಖಂಡರ ಕಪಟ ನಾಟಕಗಳನ್ನೆಲ್ಲ ಈ ಗೊಂಡಾರಣ್ಯ ಕಾದಂಬರಿಯಲ್ಲಿ ಚಿತ್ರಿಸಿದರು. ರಾಜಕೀಯ ವಿಷಯ ವಸ್ತುವಿನ ಮೇಲೆ ಕಾರಂತರು ಬರೆದಿರೋದು ಇದೊಂದೇ ಕಾದಂಬರಿ ಅಲ್ಲ. ಔದಾರ್ಯದ ಉರುಳಲ್ಲಿ, ಮೂಜನ್ಮ, ನಾವು ಕಟ್ಟಿದ ಸ್ವರ್ಗ ಮುಂತಾದ ಕಾದಂಬರಿಗಳಲ್ಲಿಯೂ ಅವರು ಸ್ವತಂತ್ರ ಪೂರ್ವ ಮತ್ತು ನಂತರದ ಕೆಲವು ವರ್ಷಗಳ ಭಾರತದ ರಾಜಕೀಯ ಹವಾಮಾನದ ಸ್ಥೂಲ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಮೈಗಳ್ಳನ ದಿನಚರಿಯಿಂದ ಹಳ್ಳಿಯ 10 ಸಮಸ್ತರು ಮುಂತಾದ ಪ್ರಬಂಧ ಸಂಕಲನಗಳಲ್ಲೂ ರಾಜಕೀಯ ಮತ್ತು ಚುನಾವಣೆಗಳಿಗೆಲ್ಲ ಸಂಬಂಧಿಸಿದ ಅನೇಕ ಲೇಖನಗಳನ್ನು ಅವರು ಬರೆದಿರೋದನ್ನು ನಾವು ನೋಡಬಹುದು. ಇದಿಷ್ಟು ಹಿನ್ನೆಲೆಯೊಂದಿಗೆ ಈಗ ಪ್ರಸ್ತುತ ಕಾದಂಬರಿ ವಿಷಯಕ್ಕೆ ಬರೋಣ. ಗೊಂಡಾರಣ್ಯ ಕಾದಂಬರಿ ಸ್ವತಂತ್ರ ನಂತರದ ಭಾರತದ ರಾಜಕೀಯ ವ್ಯವಸ್ಥೆಯನ್ನು ಕುರಿತು ಕಾರಂತರು ಬರೆದ ಒಂದು ಪ್ರಮುಖ ರಾಜಕೀಯ ವಿಡಂಬನಾತ್ಮಕ ಕೃತಿಯಾಗಿದೆ. ಪೊಲಿಟಿಕಲ್ ಸಟೈರ್ ಅಂತೀವಲ್ಲ ಅದು. ರಾಜಕೀಯ ಅಂತ ಹೇಳಿದ ಮೇಲೆ ಅದು ಸಮಾಜವನ್ನು ಅವಲಂಬಿಸಿಕೊಂಡೇ ಇರುತ್ತೆ. ಹಾಗಾಗಿ ಇಲ್ಲಿ ಸಹಜವಾಗಿಯೇ ಸಾಮಾಜಿಕ ವಿಮರ್ಶೆಯೂ ಇದೆ. 1954ರಲ್ಲಿ ಮೊದಲ ಮುದ್ರಣ ಕಂಡ ಈ ಕಾದಂಬರಿ ಇಂದಿನ ರಾಜಕೀಯಕ್ಕೂ ಅನ್ವಯವಾಗುವ ಸಾರ್ವಕಾಲಿಕ ಮೌಲ್ಯವನ್ನು ಹೊಂದಿದೆ. ಈ ಸಾರ್ವಕಾಲಿಕತೆ ಅನ್ನೋದು ಕಾರಂತರ ಹೆಚ್ಚಿನ ಬರಹಗಳ ಗುಣವೇ ಆಗಿದೆ ಅನ್ನೋದು ಸಾಹಿತಿಯಾಗಿ ಅವರ ಹೆಗ್ಗಳಿಕೆ ಅಂತ ಹೇಳ್ಬೋದು. ಗೊಂಡಾರಣ್ಯ ಎನ್ನುವುದು ಒಂದು ಕಾಲ್ಪನಿಕ ಸಂಸ್ಥಾನ. ಮೊದಲು ಬ್ರಿಟಿಷರ ಆಧಿಪತ್ಯದಲ್ಲಿದ್ದ ಈ ಸಂಸ್ಥಾನದಲ್ಲಿ ಸ್ವತಂತ್ರ ನಂತರ ನಡೆಯುವ ರಾಜಕೀಯ ಬೆಳವಣಿಗೆಗಳನ್ನು ವಿಡಂಬನಾತ್ಮಕವಾಗಿ ಚಿತ್ರಿಸುವ ಕಥಾವಸ್ತು ಇಲ್ಲಿದೆ. ಗೊಂಡಾರಣ್ಯ ಅಂದರೆ ದಟ್ಟವಾದ ಕಾಡು. ಸಂಸ್ಥಾನದ ಬಹುಭಾಗ ದಟ್ಟವಾದ ಅರಣ್ಯದಿಂದನೇ ಆವೃತವಾಗಿರೋದ್ರಿಂದ ಇದು ಸೂಕ್ತವಾದ ಹೆಸರು. ಆದರೆ ಈ ಮೂಲ ಅರ್ಥವನ್ನು ಮೀರಿ ಸ್ವತಂತ್ರ ಭಾರತದ ರಾಜಕೀಯದಲ್ಲಿ ಆವರಿಸಿದ್ದ ಒಂದು ರೀತಿಯ ಅರಾಜಕತೆಯನ್ನು ಚಿತ್ರಿಸುವ ಪ್ರತೀಕವಾಗಿ ಜಂಗ್ಲಿ ರಾಜ್ ಅಥವಾ ಗೂಂಡಾ ರಾಜ್ಯ ಅಂತ ನಾವೇನು ಹೇಳ್ತೀವಿ, ಅದನ್ನು ಈ ಕಾದಂಬರಿಯ ಶೀರ್ಷಿಕೆ ವ್ಯಂಗ್ಯವಾಗಿ ಧ್ವನಿಸುತ್ತದೆ. ಕಾದಂಬರಿಯ ಮುನ್ನುಡಿಯಲ್ಲಿ ಕಾರಂತರು ಹೇಳುವಂತೆ ಇದು ಯಾವುದೇ ವ್ಯಕ್ತಿಗಳನ್ನು ಟೀಕಿಸೋಕ್ಕೋಸ್ಕರ ಅವರು ಬರೆದಿರೋದಲ್ಲ. ರಾಜಕೀಯದಲ್ಲಿ ಅಯೋಗ್ಯತೆ, ಅಪ್ರಾಮಾಣಿಕತೆಗಳೇ ಇಲ್ಲಿ ಟೀಕೆಗೆ ಗುರಿಯಾಗಿರೋದು. ಇಲ್ಲಿರುವ ಸನ್ನಿವೇಶಗಳು ಭಾರತದಲ್ಲಿ ಇಂದಿಗೂ ನಾವು ಎಲ್ಲೆಂದರಲ್ಲೇ ಕಾಣಬಹುದಾದ ವಿದ್ಯಮಾನಗಳೇ ಆಗಿವೆ. ಹೇರಳವಾದ ನೈಸರ್ಗಿಕ ಸಂಪತ್ತನ್ನು ಹೊಂದಿದ್ದ ಗೊಂಡಾರಣ್ಯವು ಗುಡ್ಡ ಬೆಟ್ಟಗಳು, ಅವುಗಳ ಸೆರಗಾದ ಮಲೆನಾಡು ಮತ್ತು ಬಯಲುಸೀಮೆಯನ್ನು ಕೂಡ ಹೊಂದಿತ್ತು. ಸುಮಾರು 50 ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿ 18 ಜಿಲ್ಲೆಗಳಾಗಿ ವಿಂಗಡಿಸಲಾಗಿದ್ದ ಈ ನಾಡಿನಲ್ಲಿ ಕೆಲವು ದೊಡ್ಡ ಪಟ್ಟಣಗಳನ್ನು ಬಿಟ್ಟರೆ ಉಳಿದವೆಲ್ಲ ಹೇಳ ಹೆಸರಿಲ್ಲದ ಹಳ್ಳಿಗಾಡುಗಳಾಗಿದ್ವು. ಅಲ್ಲಿಯ ಮಲೆಗಳಲ್ಲಿ ವಾಸಿಸುವ ಕುರುಂಬರು, ದೊಂಡಾಲರು ಮುಂತಾದ ಆದಿವಾಸಿಗಳು ಕೂಡ ಈ ಸಂಸ್ಥಾನದ ಪ್ರಜೆಗಳಲ್ಲಿ ಒಂದು ದೊಡ್ಡ ಭಾಗ. ಈ ಪ್ರದೇಶದ ಭೌಗೋಳಿಕ ಹಾಗೂ ನೈಸರ್ಗಿಕ ವಿವರಣೆಗಳನ್ನೆಲ್ಲ ಕಾರಂತರು ಕಾದಂಬರಿಯ ಆರಂಭದಲ್ಲಿ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ.
ಸಂಸ್ಥಾನದ ಹೆಸರಿನಂತೆಯೇ ಇಲ್ಲಿ ರಾಜಕೀಯ ಪಕ್ಷಗಳಿಗೂ ಕಾರಂತರು ಸೂಕ್ತವಾಗಿ ಪ್ರಾತಿನಿಧಿಕವಾಗುವಂತಹ ಕಾಲ್ಪನಿಕ ಹೆಸರುಗಳನ್ನಿಟ್ಟಿದ್ದಾರೆ. ಭಾರತದ ರಾಜಕೀಯದಲ್ಲಿ ಪ್ರಮುಖವಾಗಿರುವ ಮೂರು ಬಗೆಯ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ಗಳನ್ನು ಪ್ರತಿನಿಧಿಸುವ ಹಾಗೆ ದೇಶವಾದಿ, ಜನವಾದಿ ಹಾಗೂ ಶ್ರಮವಾದಿ ಎಂಬ ಹೆಸರುಗಳು ಕ್ರಮವಾಗಿ ಅಂದಿನ ಆಡಳಿತಾರೂಢ ಕಾಂಗ್ರೆಸ್, ಸಮಾಜವಾದಿ ಗುಂಪು ಅಂದರೆ PSP, CSP, SSP ಮುಂತಾದ ಸೋಷಲಿಸ್ಟ್ ಪಾರ್ಟಿಗಳು ಹಾಗೂ ವಾಮಪಕ್ಷ ಅಂದರೆ ಕಮ್ಯುನಿಸ್ಟ್ ಪಾರ್ಟಿಯನ್ನು ಪ್ರತಿನಿಧಿಸ್ತವೆ. ಈ ಕಾದಂಬರಿಯು ಸುಮಾರು 15 ವರ್ಷಗಳ ಅವಧಿಯಲ್ಲಿ ಬರುವ 5 ಸರ್ಕಾರಗಳು ಮತ್ತು 4 ಚುನಾವಣೆಗಳನ್ನು ಅತ್ಯಂತ ವಾಸ್ತವವಾಗಿ ಚಿತ್ರಿಸುತ್ತೆ. ಅಸ್ಥಿರ ರಾಜಕೀಯ ಮತ್ತು ಅಧಿಕಾರಕ್ಕಾಗಿನ ಹೋರಾಟವನ್ನು ಇದು ಬಿಂಬಿಸುತ್ತೆ. ಇಲ್ಲಿಯ 4 ಪ್ರಮುಖ ರಾಜಕೀಯ ಪಾತ್ರಗಳು ಗೊಂಡಾರಣ್ಯದ ರಾಜಕೀಯದಲ್ಲಿ 4 ಧ್ರುವಗಳಂತೆ ವಿಭಿನ್ನ ಆಯಾಮಗಳನ್ನು ಪ್ರತಿನಿಧಿಸುತ್ತವೆ. ಮೊದಲನೆಯದು ದೇಶವಾದಿ ಪಕ್ಷದ ಅಧ್ಯಕ್ಷನಾಗಿರುವ ಹಿಂಜಿ ವಾಮನರಾಯನ ಪಾತ್ರ. ಇವನೊಬ್ಬ ಸ್ವಾರ್ಥಿ, ನಿರಂಕುಶ ಧೋರಣೆಯ ನಾಯಕ. ಬ್ರಿಟಿಷರು ಬಿಟ್ಟು ಹೋದ ಕೂಡಲೇ ಆಡಳಿತದ ಚುಕ್ಕಾಣಿ ಹಿಡಿದು ಮೆರೆಯುವ ಇವನು ಪ್ರಜಾಪ್ರಭುತ್ವದ ಮೊದಲ ಚುನಾವಣೆಯಲ್ಲೇ ಕಪಟದಿಂದ ಬಹುಮತ ಪಡೆದು ಇನ್ನೊಂದು ಬಾರಿನೂ ಸರ್ಕಾರ ರಚಿಸ್ತಾನೆ. ಈತನ ಆಡಳಿತದಲ್ಲಿ ಅನಾಚಾರ, ದರೋಡೆ, ಸುಲಿಗೆ ಮತ್ತು ನಿರಂಕುಶತ್ವಗಳು ತಾಂಡವವಾಡ್ತಾ ಇರ್ತವೆ. ಇಂತಹ ಸ್ವಾರ್ಥ ರಾಜಕಾರಣದಿಂದ ಪ್ರಜಾಪ್ರಭುತ್ವ ಹೇಗೆ ಅವನತಿಗೆ ಹೋಗುತ್ತೆ ಅನ್ನೋದನ್ನು ಕಾರಂತರು ಇಲ್ಲಿ ಚಿತ್ರಿಸಿದ್ದಾರೆ. ಶ್ರಮವಾದಿ ಪಕ್ಷದ ನಾಯಕನಾದ ಸೇತುರಾಯ ಹಿಂಸಾಚಾರ ಮತ್ತು ವರ್ಗಕಲಹವನ್ನು ಹುಟ್ಟುಹಾಕುವ ಮೂಲಕ ನಾಡಿನಲ್ಲಿ ಶಾಂತಿಯನ್ನು ಕೆಡಿಸ್ತಾ ಇರ್ತಾನೆ. ಇವನು ತೆರೆಮರೆಯಿಂದ ಗೆರಿಲ್ಲಾ ರೀತಿಯ ಕದನಗಳನ್ನ ಸೃಷ್ಟಿಸಿ ಜನರಲ್ಲಿ ಅಶಾಂತಿ ಮತ್ತು ಅಸಮಾಧಾನವನ್ನು ಸೃಷ್ಟಿಸುವ ಸಂಕುಚಿತ ಸಿದ್ಧಾಂತಗಳ ಪ್ರತೀಕವಾಗಿ ಇಲ್ಲಿ ಬರ್ತಾನೆ. ಇವನು ಪ್ರಾಮಾಣಿಕ ರಾಜಕಾರಣಿಯೊಬ್ಬರ ಹತ್ಯೆಗೂ ಕೂಡ ಕಾರಣನಾಗ್ತಾನೆ. ಇನ್ನು ಜನವಾದಿ ಪಕ್ಷದ ನಾಯಕ ಅರುಣಾಚಲಯ್ಯನವರು, ಅವರು ನಿಸ್ವಾರ್ಥ ಪ್ರಾಮಾಣಿಕ ರಾಜಕಾರಣಿಗಳ ಪ್ರತೀಕವಾಗಿ ಬರ್ತಾರೆ. ನಾಡಿನ ಎರಡನೇ ಚುನಾವಣೆಯಲ್ಲಿಯೇ ಯಾರಿಗೂ ಬಹುಮತ ಸಿಗದೆ ಸಮ್ಮಿಶ್ರ ಸರ್ಕಾರ ನಡೆಸುವ ಹೊಣೆ ಇವರದ್ದಾಗತ್ತೆ. ಅಂತಹ ಅತಂತ್ರ ಸ್ಥಿತಿಯಲ್ಲಿಯೂ ಅವರು ದೇಶದ ಉದ್ಧಾರಕ್ಕಾಗಿ ಶಿಸ್ತು, ಗ್ರಾಮೋದ್ಧಾರ ಹಾಗೂ ಪ್ರಾಮಾಣಿಕತೆಯನ್ನು ಆಡಳಿತದಲ್ಲಿ ತರಲು ಪ್ರಯತ್ನ ಪಡ್ತಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಭ್ರಷ್ಟಾಚಾರ ತೊಲಗಿಸುವ ಪ್ರಯತ್ನ ಮಾಡ್ತಾರೆ. ಆಲಸಿ ಸರ್ಕಾರಿ ನೌಕರರನ್ನು ಶಿಸ್ತಿಗೆ ಒಡ್ತಾರೆ. ನೀರಾವರಿ, ವಿದ್ಯುತ್, ಗ್ರಾಮೋದ್ಧಾರ ಮುಂತಾದ ಉತ್ತಮ ಯೋಜನೆಗಳನ್ನು ಹಮ್ಮಿಕೊಂಡು ನಾಡನ್ನು ನಿಧಾನವಾಗಿ ಪ್ರಗತಿಯತ್ತ ಕೊಂಡೊಯ್ಯಲು ಶ್ರಮಿಸ್ತಾರೆ. ಹಾಗಾಗಿ ಸಾಕಷ್ಟು ವೈರಿಗಳನ್ನು ಇವರು ಸಂಪಾದಿಸ್ತಾರೆ. ಭ್ರಷ್ಟನಾಗಿದ್ದ ತಮ್ಮ ಸ್ವಂತ ಸೋದರಳಿಯನನ್ನು ಜೈಲಿಗೆ ಕಳಿಸುವ ಪ್ರಾಮಾಣಿಕ ವ್ಯಕ್ತಿತ್ವ ಅವರದ್ದು. ಇನ್ನು ಕಾದಂಬರಿಯ ಮುಖ್ಯ ಪಾತ್ರ ನಾಯಕಿ ಕಾಂಚನಮಾಲೆದು. ಇವಳು ವಿದ್ಯಾವಂತೆ, ಬುದ್ಧಿವಂತೆ, ಸುಸಂಸ್ಕೃತೆ ಮತ್ತು ಸಶಕ್ತ ರಾಜಕಾರಣಿ. ಜನಸೇವೆಯ ಅದಮ್ಯ ಹಂಬಲ ಮತ್ತು ಸಾಮರ್ಥ್ಯವನ್ನು ಹೊಂದಿದ್ದ ಇವಳು ಮೂರೂ ಪಕ್ಷದವರೊಡನೆ ಅಷ್ಟಿಷ್ಟು ಸಂಬಂಧ ಹೊಂದಿದ್ರೂ ಸ್ವತಂತ್ರ ಮನೋಭಾವದಿಂದ ನಾಡಿಗೆ ಉತ್ತಮ ಸೇವೆ ನೀಡ್ತಾಳೆ. ಮೊದಲು ದೇಶವಾದಿ ಪಕ್ಷದ ಸರ್ಕಾರದಲ್ಲಿ ಮಂತ್ರಿಯಾಗಿರ್ತಾಳೆ. ಆಮೇಲೆ ಜನವಾದಿ ಸರ್ಕಾರದಲ್ಲಿ ಉದ್ಯೋಗ ಮಂತ್ರಿಯಾಗಿರ್ತಾಳೆ. ಅರುಣಾಚಲಯ್ಯನವರ ಹತ್ಯೆಯಾದ ನಂತರ ಅವಳೇ ಪ್ರಧಾನಿಯಾಗ್ತಾಳೆ.
ಕೊನೆಯಲ್ಲಿ ಶ್ರಮವಾದಿಗಳ ಉಪಟಳವನ್ನು ಶಮನ ಮಾಡುವ ಸಲುವಾಗಿ ಅವರೊಂದಿಗೆ ಸೇರಿ ಅವರನ್ನೇ ಎದುರಿಸುವ ಕಾರ್ಯಕ್ಕೆ ಅವಳು ಇಳಿತಾಳೆ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಎಂದರೆ, ಇಂದಿರಾ ಗಾಂಧಿಯವರು ಭಾರತದ ಮಹಿಳಾ ಪ್ರಧಾನಿಯಾಗುವ ಬಹಳ ಮೊದಲೇ ಕಾರಂತರು ಕಾಂಚನಮಾಲೆಯಂತಹ ಸಶಕ್ತ ಹಾಗೆ ಪ್ರಭಾವಶಾಲಿ ಪ್ರೌಢ ಹೆಣ್ಣು ಮಗಳನ್ನು ಪ್ರಧಾನಿ ಪಟ್ಟ ನೀಡಿ ಆಡಳಿತದ ಚುಕ್ಕಾಣಿಯನ್ನು ಅವಳ ಕೈಗೆ ನೀಡಿದ್ದಾರೆ. ಇದು ಕಾರಂತರ ವಿಶಾಲ ಮನೋಭಾವವನ್ನು ಹಾಗೂ ತಾರ್ಕಿಕ ಮುಂದಾಲೋಚನೆಯನ್ನು ತೋರಿಸುವುದರ ಜೊತೆಗೆ ಪ್ರಗತಿಪರ ವಿಚಾರಪರ ವಿಚಾರಗಳು ಅವರ ಕಾದಂಬರಿ ಇತರ ಕಾದಂಬರಿಗಳಂತೆ ಇಲ್ಲಿಯೂ ಮುನ್ನೆಲೆಗೆ ಬಂದಿರುವುದನ್ನು ತೋರಿಸ್ತಾರೆ. ಕಾರಂತರ ಮಹಿಳಾಪರ ದೃಷ್ಟಿಕೋನವನ್ನು ಕಾಂಚನಮಾಲೆ ಇಲ್ಲಿ ಪ್ರತಿನಿಧಿಸ್ತಾಳೆ. ಈ ಕಾದಂಬರಿಯ ಮೇಲ್ಮೈ ಇರೋದು ಕೇವಲ ಈ ನಾಲ್ಕು ನಾಯಕರ ಚಿತ್ರಣದಲ್ಲಿ ಮಾತ್ರ ಅಲ್ಲ, ಅವರ ರಾಜಕೀಯದಿಂದ ಪರಿಣಾಮಕ್ಕೊಳಗಾಗುವ ಸಮಾಜದ ವಿವಿಧ ಸ್ತರಗಳ ಜನರ ಚಿತ್ರಣವನ್ನು ಕೂಡ ಕಾರಂತರು ಇಲ್ಲಿ ಅಷ್ಟೇ ಔಚಿತ್ಯಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಬರುವ ಪಟ್ಟೇದಾರ ಸಹೋದರರು ಕಿಗ್ಗಳ್ಳಿ ಎಂಬ ಹಳ್ಳಿಯ ಮೇಲುಸ್ತರಕ್ಕೆ ಸೇರುವ ಸಜ್ಜನ ಜಮೀನ್ದಾರರು. ಅವರ ಕುಟುಂಬ ಹಳ್ಳಿಯಲ್ಲಷ್ಟೇ ಅಲ್ಲದೆ ನಾಡಿನ ರಾಜಧಾನಿಯಲ್ಲೂ ನೆಲೆಸಿರುತ್ತೆ. ವಿಚಾರವಂತರಾದ ಅವರು ಹಳ್ಳಿಯ ಒಡಿತು ಕೆಳುಕುಗಳ ಬಗ್ಗೆ ಕಾಳಜಿ ಹೊಂದಿದ ಸಾಂಪ್ರದಾಯಿಕ ನೀತಿವಂತ ಸಮಾಜದ ಪ್ರತಿನಿಧಿಗಳಾಗಿ ಕಂಡುಬರ್ತಾರೆ. ಇನ್ನು ಈ ಯಜಮಾನರ ಅಡಿಯಲ್ಲಿ ಆಳಾಗಿರುವ ಒಂದು ಕುಟುಂಬ ಮುಕ್ಕಣ್ಣ, ಮಾನಪ್ಪ ಮತ್ತು ಮುದ್ದು ಎಂಬ ಪಾತ್ರಗಳು ಕೆಳಸ್ತರದ ಆದಿವಾಸಿ ಸಮುದಾಯವನ್ನು ಪ್ರತಿನಿಧಿಸುತ್ತೆ. ರಾಜಕೀಯ ಅನ್ನೋದು ಹೇಗೆ ಶಾಂತವಾಗಿದ್ದ ಮಲೆನಾಡನ್ನು ಪ್ರವೇಶಿಸಿ ಅಲ್ಲಿಯ ಮುಗ್ಧ ಜನರ ಜೀವನವನ್ನು ತಲ್ಲಣಗೊಳಿಸುತ್ತೆ, ಅವರ ಬದುಕನ್ನೇ ಬದಲಾಯಿಸುತ್ತೆ ಅಂತ ಈ ಪಾತ್ರಗಳ ಮೂಲಕ ಕಾರಂತರು ತೋರಿಸಿಕೊಟ್ಟಿದ್ದಾರೆ. ಮುಕ್ಕಣ್ಣನ ಪಾತ್ರ ಅಂತೂ ಈ ಕಾದಂಬರಿಯಲ್ಲಿ ಮನೋಜ್ಞವಾಗಿ ಚಿತ್ರಿತವಾಗಿದೆ. ಪ್ರಾಮಾಣಿಕ ಮತ್ತು ಮುಗ್ಧ ಜೀವಿಯಾದ ಅವನು ಹಳೆಯ ಶಾಂತಿಯುತ ಜೀವನ ಶೈಲಿಯ ಪ್ರತೀಕವಾದರೆ, ಅವನ ಮಗ ಮಾನಪ್ಪ ವರ್ಗ ಕಲಹವನ್ನು ಸೃಷ್ಟಿಸುವ ವಾಮಪಕ್ಷದ ದುಷ್ಕೃತ್ಯಗಳಲ್ಲಿ ಕೈಜೋಡಿಸಿ ಕೊನೆಗೆ ಯಾವುದೋ ಗಲಭೆಯಲ್ಲಿ ಕೊನೆಯುಸಿರೆಳಿತಾನೆ. ಇದು ರಾಜಕೀಯಕ್ಕೆ ಬಲಿಪಶುಗಳಾಗುವ ಸಾಮಾನ್ಯ ಜನರ ದುರಂತವನ್ನು ಎತ್ತಿ ತೋರಿಸುತ್ತೆ. ಇನ್ನು ಮುಕ್ಕಣ್ಣನ ಮೊಮ್ಮಗ ಮುದ್ದು, ಅವನು ಕಾಂಚನಮಾಲೆಗೆ ಆಪ್ತ ಸಹಾಯಕನಾಗಿರ್ತಾನೆ. ಅವಳ ಯೋಜನೆಯಂತೆ ಆತ ಸೇತುರಾಯನ ಮನೆಯಲ್ಲಿ ಕೆಲಸಕ್ಕೆ ನೇಮಿಸಲ್ಪಟ್ಟು ರಾಜಕೀಯ ಕುತಂತ್ರಗಳ ರಹಸ್ಯವನ್ನು ತಿಳಿಸುವ ಗುಪ್ತಚರನಾಗಿ ಮಹತ್ವದ ಕೆಲಸ ಮಾಡ್ತಾನೆ. ಈ ಮಾಹಿತಿನೇ ಸೇತುರಾಯನ ಅಪರಾಧಗಳನ್ನು ಬಯಲಿಗೆಳೆಯಕ್ಕೆ ಮತ್ತು ಕಾದಂಬರಿಯ ಅಂತಿಮ ಕ್ಲೈಮ್ಯಾಕ್ಸ್ಗೆ ಕಾರಣ ಆಗುತ್ತೆ. ಈ ಕಾದಂಬರಿ ಕೇವಲ ರಾಜಕೀಯ ಕುತಂತ್ರಗಳ ಸರಮಾಲೆ ಅಷ್ಟೇ ಅಲ್ಲ, ಇದು ಅದಕ್ಕಿಂತ ಮುಖ್ಯವಾಗಿ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಕಾರಂತರ ಸುಧಾರಣವಾದಿ ಚಿಂತನೆಗಳ ಪ್ರತಿಬಿಂಬವೂ ಆಗಿದೆ. ಉಳೋನಿಗೆ ಭೂಮಿ ಎನ್ನುವ ಕಾಯ್ದೆಯ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಪರಿಣಾಮಗಳು, ರಾಷ್ಟ್ರೀಕರಣ, ಗುಡಿ ಕೈಗಾರಿಕೆಗಳ ಸ್ಥಾಪನೆ, ಔದ್ಯೋಗೀಕರಣ ಮುಂತಾದ ವಿಷಯಗಳನ್ನು ಚರ್ಚಿಸುವ ಮೂಲಕ ಕಾರಂತರು ಆ ಕುರಿತು ತಮ್ಮ ವಿಚಾರಗಳನ್ನು ಮತ್ತು ಪರಿಹಾರಗಳನ್ನು ಇಲ್ಲಿ ತೆರೆದಿಟ್ಟಿದ್ದಾರೆ. ಉದಾಹರಣೆ ಹೇಳಬೇಕು ಅಂದರೆ, ಉದ್ಯೋಗ, ಕೃಷಿ, ಸಾರಿಗೆ ಎಲ್ಲವೂ ರಾಷ್ಟ್ರೀಕರಣಗೊಂಡ್ರೆ ಪ್ರಜೆಗಳು ತಮ್ಮ ಹೊಣೆಯನ್ನು ಮರೀತಾರೆ.
ಆಗ ಶ್ರೀಮಂತರು ಮಾಡುವ ದೋಚುವ ಕೆಲಸವನ್ನು ಸರ್ಕಾರಿ ನೌಕರರು ಮಾಡ್ತಾರೆ. ಸುಲಿಗೆ ಮಾಡುವ ಜನ ಬದಲಾಗ್ತಾರೆ, ಆದರೆ ನೀತಿ ಬದಲಾಗೋದಿಲ್ಲ ಎನ್ನುವುದು ರಾಷ್ಟ್ರ ಸ್ವಾಮ್ಯದ ಸಮಸ್ಯೆಯನ್ನು ಕುರಿತು ಕಾರಂತರ ವಿವೇಚನೆ. ಅದಕ್ಕೆ ಪರಿಹಾರವಾಗಿ ಅವರು ಸರ್ಕಾರ ಮತ್ತು ಪ್ರಜೆಗಳು ಒಟ್ಟಾಗಿ ತಮ್ಮ ಹೊಣೆಗಾರಿಕೆಯನ್ನು ಅರಿತು ಪ್ರಾಮಾಣಿಕವಾಗಿ ಸಹಕರಿಸುತ್ತಾ ನಾಡನ್ನು ಪ್ರಗತಿಯತ್ತ ಕೊಂಡೊಯ್ಯುವುದೇ ಸೂಕ್ತ ಮಾರ್ಗ ಅಂತ ತಾವು ಅಂದು ಯುರೋಪ್ ಪ್ರವಾಸದ ವೇಳೆಯಲ್ಲಿ ಅಲ್ಲಿನ ದೇಶಗಳಲ್ಲಿ ಕಂಡಿದ್ದ ಸತ್ಯವನ್ನು ಅರುಣಾಚಲಯ್ಯನವರ ಪಾತ್ರದ ಮೂಲಕ ಹೇಳಿಸಿದ್ದಾರೆ. ಆಮೇಲೆ ಇನ್ನೊಂದು ಗಮನಾರ್ಹ ವಿಷಯ ಅಂದರೆ, ಸಮ್ಮಿಶ್ರ ಸರ್ಕಾರದ ಕಲ್ಪನೆ ಭಾರತದಲ್ಲಿ 1977ರವರೆಗೆ ಬಂದಿರಲಿಲ್ಲ. ಆದರೆ ಕಾರಂತರು 1954ರಲ್ಲೇ ಇದನ್ನು ಈ ಕಾದಂಬರಿಯಲ್ಲಿ ತಂದಿದ್ದಾರೆ. ಅದೇ ರೀತಿ ಮೊದಲೇ ಹೇಳಿದ ಹಾಗೆ ಮಹಿಳಾ ಪ್ರಧಾನಿಗಳನ್ನು ಮಾಡಿದ್ದಾರೆ. ಇವೆಲ್ಲವೂ ಅವರ ದೂರದೃಷ್ಟಿಯನ್ನು ಸಾರುತ್ತವೆ. ಹೀಗೆ ಗೊಂಡಾರಣ್ಯ ಕಾದಂಬರಿ ಪ್ರಜಾಪ್ರಭುತ್ವದ ವೈಫಲ್ಯದ ವಿಮರ್ಶೆಯಾಗಿದೆ ಅಂತ ಹೇಳ್ಬೋದು. ಸ್ವಾತಂತ್ರ್ಯ ನಂತರದ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆಯ ಕುಸಿತಗಳ ಬಗ್ಗೆ ಆಳವಾದ ವಿಶ್ಲೇಷಣೆ ಮತ್ತು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಡೆಯುವ ಗೂಂಡಾ ರಾಜ್ಯದ ಸ್ಥಿತಿಯನ್ನು ಕಟುವಾಗಿ ಟೀಕಿಸುವ ಗಂಭೀರ ಚಿಂತನೆಗಳು ಇಲ್ಲಿವೆ. ಸ್ವಾತಂತ್ರ್ಯ ನಂತರ ದೇಶವನ್ನು ಪ್ರಾಮಾಣಿಕವಾಗಿ ಮುನ್ನಡೆಸಬಲ್ಲ ನೀತಿವಂತ ನಾಯಕರಿಗೆ ಇರುವ ಕೊರತೆಯನ್ನು ಕಾರಂತರು ಇಲ್ಲಿ ಎತ್ತಿ ತೋರಿಸಿದ್ದಾರೆ. ತಾತ್ಕಾಲಿಕ ಲಾಭ, ರಾಗದ್ವೇಷಗಳು ಮತ್ತು ಕಪಟ ಭಾವನೆಗಳಿಗೆ ಮಣಿಯುವ ರಾಜಕಾರಣಿಗಳು ಹಾಗೂ ಮತದಾರರಿಂದ ಪ್ರಜಾಪ್ರಭುತ್ವ ಹೇಗೆ ಅಧೋಗತಿಗೆ ಇಳಿಯುತ್ತೆ ಅನ್ನೋದನ್ನು ಅವರು ಇಲ್ಲಿ ವಿಚಾರದಿಂದ ಚಿತ್ರಿಸಿದ್ದಾರೆ. ಕಾದಂಬರಿ ಕೊನೆಯಲ್ಲಿ ನಾಟಕೀಯ ತಿರುವು ಬರುತ್ತೆ. ನಾಡಿನಲ್ಲುಂಟಾದ ಅರಾಜಕತೆಯನ್ನು ಕೊನೆಗಾಣಿಸುವಕ್ಕೋಸ್ಕರ ಪ್ರಧಾನಿಯಾಗಿದ್ದ ಕಾಂಚನಮಾಲೆ ಕೊನೆಯ ಒಂದು ಸಮ್ಮೇಳನದಲ್ಲಿ ಶ್ರಮವಾದಿ ಪಕ್ಷದ ಅಕ್ರಮಗಳನ್ನು ಜನರೆದುರು ಬಯಲು ಮಾಡ್ತಾಳೆ. ಅವಳು ಶ್ರಮವಾದಿ ಪಕ್ಷದಿಂದನೇ ಪ್ರಧಾನಿಯಾಗಿರ್ತಾಳೆ. ಆದರೂ ಅವರ ಪ್ರಥಮ ವರ್ಷದ ಸಮ್ಮೇಳನದಲ್ಲಿ ಈ ವಿಷಯನ ಅವಳು ಘಂಟಾಘೋಷವಾಗಿ ಜನರೆದುರಿಗೆ ತೆರೆದಿಡ್ತಾಳೆ. ಅರುಣಾಚಲಯ್ಯನವರ ಹತ್ಯೆಯ ಸತ್ಯವನ್ನು ಕೂಡ ಅವಳು ಘೋಷಿಸ್ತಾಳೆ. ಆದರೆ ಈ ಘೋಷಣೆಯೊಂದಿಗೆ ತಾನೇ ಆಯೋಜಿಸಿದ್ದ ಒಂದು ಸ್ಫೋಟಕ್ಕೆ ಬಲಿಯಾಗ್ತಾಳೆ. ಅಂದರೆ ಇಲ್ಲಿ ಅವಳು ಗೊಂಡಾರಣ್ಯವನ್ನು ಅಮಾನವೀಯ ನಾಯಕರ ಕೈಯಿಂದ ಉಳಿಸಲು ತ್ಯಾಗದ ಮಾರ್ಗವನ್ನು ಆಯ್ದುಕೊಳ್ತಾಳೆ. ತನ್ನ ಆಪ್ತ ಸೇವಕನಾದ ಮುದ್ದುವಿನ ಮೂಲಕ ಇನ್ನು ಗೊಂಡಾರಣ್ಯವನ್ನು ಬದುಕಿಸುವ ಕೆಲಸ ನಿಮ್ಮದು ಎನ್ನುವ ಸಂದೇಶವನ್ನು ಅವಳು ನಿಸ್ವಾರ್ಥ ಜನವಾದಿ ನಾಯಕರಿಗೆ ನೀಡಿ ಒಂದು ಆಶಾವಾದದ ಸಂಕಲ್ಪದೊಂದಿಗೆ ಕಾದಂಬರಿ ಕೊನೆಗೊಳ್ಳುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಕಾರಂತರು ನವ್ಯ, ಪ್ರಗತಿಪರ, ನವೋದಯ ಹೀಗೆ ಯಾವುದೇ ಹಣೆಪಟ್ಟಿಗೆ ಸೀಮಿತರಾಗಿದ್ದವರಲ್ಲ. ಆದರೂ ಈ ರೀತಿಯ ಧನಾತ್ಮಕ ಚಿಂತನೆಗಳಿಂದ ಕೊನೆಗೊಳ್ಳುವ ಕಾದಂಬರಿಗಳು ನವೋದಯದ ಲಕ್ಷಣ ಅಂತ ನಾವಿಲ್ಲಿ ಗುರುತಿಸಬಹುದು. ಕಾರಂತರ ಈ ಕಾದಂಬರಿಯ ಭಾಷೆ ಶೈಲಿ ಎಂದಿನಂತೆ ಅತ್ಯಂತ ಸರಳವೂ ನಿರಾಡಂಬರವೂ ನೈಜವೂ ಆಗಿದ್ದು, ಸಿನಿಮೀಯ ಕ್ಲೈಮ್ಯಾಕ್ಸ್ನಂತೆ ಮೂಡಿಬಂದಿರುವ ಕೊನೆಯ ಸನ್ನಿವೇಶ ಒಂದನ್ನು ಹೊರತುಪಡಿಸಿದರೆ ಕಥಾಹಂದರವನ್ನು ಕೂಡ ಅತ್ಯಂತ ವಾಸ್ತವಿಕವಾಗಿ ಮೂಡಿಬಂದಿದೆ.
ಒಟ್ಟಿನಲ್ಲಿ ಸಾರ್ವಜನಿಕ ಜೀವನಕ್ಕೆ ಧುಮುಕುವ ಜನರಲ್ಲಿ ಆಕಾಂಕ್ಷೆ, ಬುದ್ಧಿ ಮತ್ತು ಪ್ರಾಮಾಣಿಕತೆ ಇರಬೇಕು. ಮನೆ ಮತ್ತು ಸಮಾಜದಲ್ಲಿ ಮೊದಲು ನಾವು ಶಾಂತಿ, ಅಹಿಂಸೆ, ಸತ್ಯವನ್ನು ನೆಲೆಗೊಳಿಸಿದರೆ ಮಾತ್ರ ದೇಶವು ವಿಶ್ವಕ್ಕೆ ಮಾದರಿ ಆಗಲು ಸಾಧ್ಯ ಎನ್ನುವ ಸಾರ್ವಕಾಲಿಕ ಸಂದೇಶವನ್ನು ಕಾರಂತರು ಇಲ್ಲಿ ಸಾರಿದ್ದಾರೆ. ಗೊಂಡಾರಣ್ಯ ಇಂದಿಗೂ ಓದುಗರನ್ನು ನಮ್ಮ ದೇಶ ಹಾಗೂ ಸಮಾಜದ ಬಗ್ಗೆ ಆಲೋಚಿಸಲು ಪ್ರೇರೇಪಿಸುವಂಥ ಒಂದು ಮಹತ್ವದ ಕೃತಿಯಾಗಿದೆ. ಈ ಕಾದಂಬರಿಯನ್ನು ಓದುವ ಮೂಲಕ ನಾವು ಕಾರಂತರ ದೂರದೃಷ್ಟಿ ಹಾಗೂ ಸಮಾಜದ ಬಗೆಗಿನ ಕಳಕಳಿಯನ್ನು ಅರಿತುಕೊಳ್ಬೇಕು. ಹಾಗೆ ನಮ್ಮ ಕರ್ತವ್ಯದ ಕುರಿತು ನಮ್ಮನ್ನೇ ನಾವು ಮರುಚಿಂತನೆಗೆ ಒಡ್ಡಿಕೊಳ್ಳಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ ಅವಕಾಶ ನೀಡಿದ ಶಿವರಾಮ್ ಕಾರಂತ ವೇದಿಕೆಯ ಅಧ್ಯಕ್ಷರಾದ ಶ್ರೀಮತಿ ದೀಪಾ ಫಡ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.